ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ಶಕ್ತಿಯುಳ್ಳ ನಾಮದಲ್ಲಿ ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯದ ಭಾಗ ಒಂದು ಕೊರಿಂಥ ಮೂರನೇ ಅಧ್ಯಾಯ ಒಂಬತ್ತನೇ ವಚನ. ನಾವು ದೇವರ ಜೊತೆ ಕೆಲಸದವರು, ನೀವು ದೇವರ ಹೊಲವು ದೇವರ ಕಟ್ಟಡವೂ ಆಗಿದ್ದೀರಿ. ಪ್ರಿಯವಾದವರೇ, ಇಲ್ಲಿ ದೇವರು ಸಂಪೂರ್ಣವಾಗಿ ಈ ಭೂಮಿಯನ್ನು ಉಂಟು ಮಾಡಿದ್ದರೂ ಅದನ್ನು ಹಸನು ಮಾಡಿ ತೋಟ ಮಾಡಲು, ಅದನ್ನು ಕಾಯಲು ಒಂದು ಜೊತೆ ಸಹಾಯಕನು ಬೇಕಾಗಿತ್ತು. ಇಲ್ಲೇ ಆದಾಮನು ದೇವರ ಜೊತೆ ಸಹಾಯಕನಾದದ್ದು. ಮನುಷ್ಯನು ಇಲ್ಲದೆ ದೇವರ ಕೈಯಲ್ಲಿ ಎಲ್ಲಾ ಮಾಡಲು ಸಾಧ್ಯ. ಆದರೂ ಮನುಷ್ಯನಿಲ್ಲದೆ ದೇವರು ಯಾವುದೊಂದನ್ನು ಈ ಭೂಮಿಯಲ್ಲಿ ಮಾಡುವುದಿಲ್ಲ. ಎಲ್ಲವನ್ನು ಉತ್ಪತ್ತಿ ಮಾಡುವ ಶಕ್ತಿಯಿಂದ ಈ ಭೂಮಿಯನ್ನು ಸೃಷ್ಟಿಸಿದ್ದರೂ ಅದರ ಫಲವನ್ನು ಅನುಭವಿಸಲು ದೇವರು ಮನುಷ್ಯನ ಒಂದು ಅವಶ್ಯಕತೆ ಇತ್ತು. ಹೀಗೆ ದೇವರಿಗೆ ಮನುಷ್ಯನು, ಮನುಷ್ಯನಿಗೆ ದೇವರು ಎಂದು ಬಹಳ ಹತ್ತಿರದ ಸ್ನೇಹಿತರಾದರು. ದೇವರು ಎಲ್ಲಾ ಕಾರ್ಯಗಳನ್ನು ಮನುಷ್ಯನ ಜೊತೆ ಸೇರಿ ಮಾಡಿದನು. ಮನುಷ್ಯನು ದೇವರ ಜೊತೆಯಲ್ಲಿ ಆಳುವವನಾದನು. ಅದಕ್ಕಾಗಿಯೇ ಎಲ್ಲಾ ಜೀವರಾಶಿಗಳಿಗೂ ಅವನೇ ಹೆಸರಿಟ್ಟನು. ದೇವರ ಜೊತೆಗಾರನಾಗಿ ನೆಲವನ್ನು ಹಸನು ಮಾಡಿ ಅಥವಾ ವ್ಯವಸಾಯ ಮಾಡಿ ಪೈರನ್ನು ಬೆಳೆದು ಅದನ್ನು ಕಾವಲು ಕಾಯ್ದನು. ದೇವರಿಗೆ ಅವನು ಬಹಳ ಆಪ್ತ ಸ್ನೇಹಿತನಾಗಿ ಜೊತೆಯಲ್ಲಿಯೇ ಇದ್ದನು. ಅವರ ಮಧ್ಯದಲ್ಲಿ ಒಂದು ಆಳವಾದ ಉತ್ತಮ ಬಾಂಧ್ಯ ಬಾಂಧವ್ಯವಿತ್ತು. ಪಾಪ ಮಾಡಿ ಬಿದ್ದು ಹೋಗಿ ದೇವರಿಂದ ಬಹುದೂರ ಹೋದ ಮಾನವ ಕುಲವನ್ನು ಯೇಸುವಿನ ಮೂಲಕ ಮತ್ತೆ ಹೊಸ ಸೃಷ್ಟಿಯಾಗಿ ಸೃಷ್ಟಿಸಿದನು. ಅದರ ಹಾಗೆ ನೀವು ಮತ್ತು ದೇವರು ಒಂದಾಗಿ ವೈರಿಯಾದ ಸೈತಾನನ ದಾಳಿಯಿಂದ ಈ ಲೋಕದವರನ್ನ ತಪ್ಪಿಸಿ ಎಲ್ಲಾ ಜನರು ಸಂತೋಷದೊಡನೆಯೂ ಆನಂದದೊಡನೆಯೂ ಬಾಳಲು ಈ ಭೂಮಿಯನ್ನು ಆಶೀರ್ವಾದದ ಭೂಮಿಯಾಗಿ ಬದಲಾಯಿಸಿರಿ. ದೇವರು ತಾನೇ ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್. God bless you.